ನಾನು ಇವತ್ತು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ. ಮೊನ್ನೆ ಇಲ್ಲಿ ಬಂದಿರೋರು, ಇಲ್ಲಿ ಗಲಾಟೆ ಮಾಡ್ಬೇಕಂತ ಬಂದಿರೋರು ನನಗೆ ಎಲೆಕ್ಷನ್ ಮಾಡಿಲ್ಲ, ನನಗೆ ಓಟು ಹಾಕಿಲ್ಲ, ನಮ್ಮ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಂಡಿಲ್ಲ. ಅಂತವ್ರು ಬಂದು ಇಲ್ಲಿ ನನಗೆ ಕ್ವಶನ್ ಕೇಳಿದ್ದಾರೆ. ಯಾರಿಗಾದ್ರೂ ಈ ದೊಡ್ಡ ಪಕ್ಷದಲ್ಲಿ MLA ಆಗಕ್ಕೆ ಬರ್ತಾ ಇದ್ದಾರೆ, ಗುಂಪುಗಾರಿಕೆ ಇದೆ ಅಂತ ಹೇಳ್ತಾ ಇದ್ರ. ನನಗೆ ನಮ್ಮ ಕೊತ್ತೂರು ಮಂಜಣ್ಣ, ನಮ್ಮ ಇಲ್ಲಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಎಲ್ಲ ಒಂದು ಜವಾಬ್ದಾರಿ ಕೊಟ್ಟಿದೆ. ಆ ಜವಾಬ್ದಾರಿಯನ್ನು ನಿಭಾಯಿಸಿಕೊಂಡು ಮುಂದುವರಿಸಿಕೊಂಡು ನಾನು ಹೋಗ್ತಾ ಇದ್ದೀನಿ.
ನೀವು ಒಗ್ಗಟ್ಟು ಅಂತ ಎಲ್ಲಿ ಹೇಳ್ತೀರಿ? ಹಿಂದ್ಗಡೆ ಒಗ್ಗಟ್ಟಿಲ್ಲ ನಿಮ್ಗೆ.
ಒಂದು ನಿಮಿಷ.
ಕೆರೆ ಆದ್ಮೇಲೆ.
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ತುಂಬಾ ಆಸ್ಪಿರೆಂಟ್ ಇದ್ದೇ ಇರ್ತಾರೆ. ನಾವು ಇಲ್ಲ ಅಂತ ನಾವು ಹೇಳಕ್ಕಾಗಲ್ಲ. ಇದು ದೊಡ್ಡ ಪಕ್ಷ, ಇದು ದೊಡ್ಡ ಪಕ್ಷ, ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವದಲ್ಲಿ ಯಾರಿಗೆ ಯಾವಾಗ ಯಾವ ತರ ಅವಕಾಶಗಳು ಬರುತ್ತೆ ಅಂತ ಯಾರು ಹೇಳಕ್ಕಾಗಲ್ಲ. ನನಗೆ ಒಂದು ಅವಕಾಶ ಕೊಟ್ಟಿದ್ರು, ಆ ಅವಕಾಶದಲ್ಲಿ ನಾನು ಸೋತಿದ್ದೀನಿ. ಮುಂದೆ ಅವಕಾಶ ಕೊಟ್ರೆ ನೋಡೋಣ ಅಂತ ಹೇಳ್ಬಿಟ್ಟು ಇದ್ದೀನಿ. ಬಟ್ ನನಗೆ ಅವಕಾಶ ಕೊಡಲೇ ಉದ್ದೇಶದಿಂದ ನಾನು ಸಮಾಜ ಸೇವೆ ಮಾಡ್ತಾ ಇಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ. ಮೊನ್ನೆ ಇಲ್ಲಿ ಬಂದಿರೋರು, ಇಲ್ಲಿ ಗಲಾಟೆ ಮಾಡ್ಬೇಕಂತ ಬಂದಿರೋರು ನನಗೆ ಎಲೆಕ್ಷನು ಮಾಡಿಲ್ಲ, ನನಗೆ ಓಟು ಹಾಕಿಲ್ಲ, ನಮ್ಮ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಂಡಿಲ್ಲ. ಅಂತವ್ರು ಬಂದು ಇಲ್ಲಿ ನನಗೆ ಕ್ವಶನ್ ಕೇಳಿದ್ದಾರೆ. ಯಾರಿಗಾದ್ರೂ ಈ ದೊಡ್ಡ ಪಕ್ಷದಲ್ಲಿ MLA ಆಗಕ್ಕೆ ಬರ್ತಾ ಇದ್ದಾರೆ, ಗುಂಪುಗಾರಿಕೆ ಇದೆ ಅಂತ ಹೇಳ್ತಾ ಇದ್ರ. ನನಗೆ ನಮ್ಮ ಕೊತ್ತೂರು ಮಂಜಣ್ಣ, ನಮ್ಮ ಇಲ್ಲಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಎಲ್ಲ ಒಂದು ಜವಾಬ್ದಾರಿ ಕೊಟ್ಟಿದೆ. ಆ ಜವಾಬ್ದಾರಿಯನ್ನು ನಿಭಾಯಿಸಿಕೊಂಡು ಮುಂದುವರಿಸಿಕೊಂಡು ನಾನು ಹೋಗ್ತಾ ಇದ್ದೀನಿ. ಅಂತವ್ರು ಯಾರಾದ್ರೂ ಬೇರೆಯವರು ಮಾಡಬೇಕು ಅನ್ನೋ ಉದ್ದೇಶ ಇದ್ರೆ ನಾಳೆ ನಾಳೆದ್ದು ಅಲ್ಲ, ಈ ಕ್ಷಣದಿಂದಲೇ ಮುಂದುವರಿಸಿಕೊಂಡು ಹೋದ್ರು ನಮಗೇನ ಅಭ್ಯಂತರ ಇಲ್ಲ. ಅದು ಅವ್ರಿಗೆ ಬಿಟ್ಟಿದ್ದ ವಿಚಾರ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವಕಾಶ ಇದೆ. ಒಬ್ಬರಲ್ಲ 10 ಜನ ಕ್ಯಾಂಡಿಡೇಟ್ಗಳು ಬಂದು ಅವ್ರು ಮಾಡ್ಕೊಳ್ಳಿ. ನಮ್ಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾರೋ ಆ ಜವಾಬ್ದಾರಿಯನ್ನು ನಾವು ಮುಂದುವರಿಸಿಕೊಂಡು ಪಕ್ಷವನ್ನು ಮುನ್ನಡೆಸ್ಕೊಂಡು ಆ ಪಕ್ಷವನ್ನು ಬೆಳೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಇವತ್ತ ಹೇಳಿದ್ರಿ, ಬಿಜೆಪಿ ಬೆದರಿಸ್ತಾರೆ ಕೆಲವರು. ಯಾರು ಸರ್ ಅವ್ರು ಬೆದರಿಸ್ತಾರೆ?
ಈಗ ನೀವು ಇಲ್ಲಿ ಒಂದು ಮೊನ್ನೆ ಒಂದು ಬಂದಿದ್ರು. ನಾನು ಆಕ್ಚುಲಿ ಮೊನ್ನೆ ಇಲ್ಲಿ ಬಂದಿದ್ದು, ನಾನು ನಮ್ಮ 4 ಎಲೆಕ್ಷನ್ಗಳಲ್ಲಿ ನಮ್ಮ ಕ್ಯಾಂಡಿಡೇಟ್ ಸೋತಿದ್ರು. ಅದರಲ್ಲಿ ನಮಗೆ ಹೆಚ್ಚಿಗೆ ನೋವಾಗಿದ್ದು ನಮ್ಮ ರಾಜೇಂದ್ರನ ಸೋತಿದ್ದಕ್ಕೆ ನನಗೆ ಹೆಚ್ಚಿಗೆ ನೋವಾಯಿತು. ಯಾಕಂದ್ರೆ ನಾನು ಪಕ್ಷ ಕಟ್ಟಬೇಕಾದ್ರೆ ಎಲ್ಲರೂ ಸೋತಿದ್ದಕ್ಕೂ ನೋವಾಗಿದೆ. ಅದರಲ್ಲಿ ಹೆಚ್ಚಿಗೆ ನಮ್ಮ ರಾಜೇಂದ್ರನಿಂದ ನನಗೆ ನೋವಾಗಿದೆ. ಯಾಕಂತಂದ್ರೆ ನನಗೆ ಪಕ್ಷ ಕಟ್ಟಬೇಕಾದ್ರೆ ಹೆಜ್ಜೆ ಹೆಜ್ಜೆಗೂ ನನ್ನ ಹೆಜ್ಜೆ ಇಲ್ಲ, ಅವರು ಹೆಜ್ಜೆ ಹಾಕಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ನಮಗೆಲ್ಲ ಒಂದ್ ಕಡೆ ನೋವಾಯ್ತು. ಅದರ ಬಗ್ಗೆ ನಾನು ಇಲ್ಲಿ ಚಿಂತನ ಮಂಥನ ಸಭೆ ಮಾಡಲು ನಾನು ಇಲ್ಲಿ ಒಂದು ನಾವು ಸುಮ್ಮನೆ ಒಂದು 50 ಜನ ಸೇರಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಲೀಡರ್ಗಳು ಈ ತರ ಆಯ್ತಲ್ಲ, 4 ಜನ ಕ್ಯಾಂಡಿಡೇಟ್ ನಾವು ಸೋತ್ವು. DCC bank ಒಂದು ನಾವು ಸೋತಿದೀವಿ. 3 ಕ್ಯಾಂಡಿಡೇಟ್ಗಳು ರಿಪೀಟ್ ಆದ್ರು, ನಮ್ಮ ಸರ್ವಜ್ಞನ, ಆಮೇಲೆ ನಮ್ಮ ರೇಣುಕಮ್ಮಕ್ಕ ಮತ್ತು ನಮ್ಮ ರಾಜೇಂದ್ರಣ್ಣ. 4 ಕ್ಯಾಂಡಿಡೇಟ್ಗಳು ಸೋತಿದೀವಿ. ಎಲ್ಲ ಒಂದು ನಾವು ಒಗ್ಗಟ್ಟಿನ ಕೊರತೆನಾ, ನಾವು ಎಲೆಕ್ಷನ್ ಮಾಡ್ತಾ ಇರುವ ವಿಧಿವಿಧಾನಗಳು ಸರಿ ಇಲ್ವಾ ಏನು ಅಂತ ಹೇಳ್ಬಿಟ್ಟು ನಾವು ಎಲ್ಲರೂ ಸಭೆ ಸೇರಿ ಒಂದು ನಾವು ಇಲ್ಲಿ ಮಾತುಕತೆ ಮಾಡೋಣ ಅಂತ ನಾನು ಆಕ್ಚುಲಿ ಬಂದಿದ್ದು. ಆ ಮಾತುಕತೆ ಆದಮೇಲೆ ಈ ಉದ್ಯೋಗದ ಮೇಳದ ಬಗ್ಗೆ ಕೂಡ ನಾನು ಪ್ರಸ್ತಾಪ ಮಾಡ್ಬೇಕಂತ ಮನಸ್ಸಲ್ಲಿ ಇಟ್ಕೊಂಡು ನಾನು ಇಲ್ಲಿಗೆ ಬಂದೆ. ಅದೇ ಟೈಮಲ್ಲಿ ಕೆಲವರು ನನಗೆ ಅವರು ಓಟು ಹಾಕಿಲ್ಲ, ನನ್ನ ಇಷ್ಟು ಕಾರ್ಯಕ್ರಮಗಳು ಮಾಡಿದ್ದೀನಿ, ನೀವೆಲ್ಲ ನೋಡಿದ್ರೆ ಎಷ್ಟು ಕಾರ್ಯಕ್ರಮ ಮಾಡಿದ್ದೀನಿ ಅಂತ. ನನ್ನ ಕಾರ್ಯಕ್ರಮದಲ್ಲಿ ಅವ್ರ ಮುಖ ಇದೇನೋ ಯಾರು ನೀವೇ ತೋರಿಸ್ಬಿಡಿ, ನೀವು ಫೋಟೋಗಳೆಲ್ಲ ಅದನ್ನ ನನ್ನ ಕಾರ್ಯಕ್ರಮದಲ್ಲಿ ಯಾರಾದ್ರೂ ಅವರು ಇದ್ದಿದ್ರೆ ನನ್ಗೆ ತೋರಿಸ್ಬಿಡಿ, ನೀವೇ ಸಾಕ್ಷಿ, ಬೇರೆ ಯಾರು ಅಲ್ಲ, ನೀವೇ ಸಾಕ್ಷಿ.
ಅವರು ಕಾಂಗ್ರೆಸ್ ಅಲ್ಲ ಸರ್?
ನನಗೆ ಗೊತ್ತಿಲ್ಲ, ನನಗೆ ಓಟ್ ಹಾಕಿದ್ರೆ ಕಾಂಗ್ರೆಸ್, ನನ್ನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರೆ ಕಾಂಗ್ರೆಸ್, ನನ್ನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ, ನನಗೆ ಓಟ್ ಹಾಕಿಲ್ಲ, ಕಾಂಗ್ರೆಸ್ ಎಲ್ಲಿಂದ ಕಾಂಗ್ರೆಸ್? ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರೆ ಕಾಂಗ್ರೆಸ್, ನಾನಿಲ್ಲ ಅಂತಲ್ಲ. ನನಗೆ ಓಟ್ ಹಾಕಿಲ್ಲ ಅಂದ್ರೆ ಪರವಾಗಿಲ್ಲ, ವ್ಯಕ್ತಿಗತವಾಗಿ ನನಗೇನೋ ನನ್ನ ಮೇಲೆ ಅಸಮಾಧಾನ ಇದ್ರೆ ಪರವಾಗಿಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಾರಾ ಕಾಂಗ್ರೆಸ್ ಆಗಕ್ಕೆ? ಇಲ್ಲ, ನೀವು ಎಲ್ಲಾ ಕಾರ್ಯಕ್ರಮದಲ್ಲಿ ನೀವು ಫೋಟೋಗಳು ತಗೊಂಡಿದ್ದೀರಾ, ವಿಡಿಯೋಗಳು ತಗೊಂಡಿದ್ದೀರಾ, ನಂಗೆ ತೋರಿಸ್ಬಿಡಿ.
ನೀವು ಕರ್ದಿಲ್ಲ ಅಂತ ಹೇಳ್ತಾರೆ ಅವರು.
ನಾನು ಕರೆದಿದ್ದೀನ ಕರೆದಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಇಲ್ಲೇ ಕೂತಿದ್ದಾರೆ ನಮ್ಮ ಉಮಾಶಂಕರ್, ಅವ್ರನ್ನ ಕೇಳಿ. ಅವ್ರ ಮನೆಗೆ ಹೋಗಿ ನಾನು ಬೇಡ್ಕೊಂಡಿದ್ದೀನಿ, ಹೆಸರು ಬೇಡ, ಇಲ್ಲೇ ಉಮಾಶಂಕರ್ ಅಂತ ಇದ್ದಾರೆ, ಅದೇ ರೀತಿ ಬಂದು ಕರೆದಿದ್ದಾರಂತೆ. ಇಲ್ಲೂ ಇವ್ರಿಗೂ ಮೆಸೇಜ್ ಕೊಟ್ಟಿದ್ದೆ, ಇಲ್ಲೇ ನನ್ನ ಪಕ್ಕದಲ್ಲಿದ್ದಾರೆ, ಕೇಳಿ, ಅರ್ಥ ಆಯ್ತಾ? ಯಾವುದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ. ಇಲ್ಲಿ ಬಂದು ಈಗ ಯಾವುದೋ ಒಂದು ಗೊಂದಲ ಸೃಷ್ಟಿಸಬೇಕಂತ ಹೇಳ್ಬಿಟ್ಟು ಇಲ್ಲಿ ಬಂದು, ನಿಮಗೆ ಗೊತ್ತಿದೆ, ನೀವೇ ನೋಡಿದ್ದೀರಾ ಎಲ್ಲ ವಿಷಯಗಳು. ಅವ್ರ ಹೆಸರು ಹೇಳೋದು ಬೇಡ ನಮ್ಗೆ, ನಮಗೆ ಬೇಕಾಗೂ ಇಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ನಮ್ಮ ಪಕ್ಷಕ್ಕೆ ಬಂದು, ನಮ್ಮ ಕಾರ್ಯಕ್ರಮಗಳಿಗೆ ಬಂದು, ನಮ್ಮನ್ನ ಏನೇ ವಿಷಯ ಇದ್ರು ನಮ್ಮನ್ನ ಕೇಳಿ, ನಾವು ತಲೆ ಬಾಗಿಸ್ತೀವಿ. ನಾವೇನೋ ತಪ್ಪು ಮಾಡಿದ್ರೆ ನಾವು ತಲೆ ಬಾಗಿಸ್ತೀವಿ. ಅದು ಬಿಟ್ಟು ಸುಮ್ಮನೆ ಬಂದು ಇಲ್ಲಿ ಗೊಂದಲ ಸೃಷ್ಟಿ ಮಾಡಕ್ಕೆ ಬಂದಿದ್ದಾರೆ. ನೀವು, ನಿಮ್ಗೆಲ್ಲ ಗೊತ್ತಿದೆ, ಮಂಜಣ್ಣ ಬಂದು ನಂತರ ಏನ್ ಹೇಳಿದಾರೆ ಅಂತ ನೀವು ಕೇಳಿದಿರಾ, ನಿಮ್ಮ ವಿಡಿಯೋಗಳಲ್ಲಿ ಇದೆ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಎಷ್ಟು ಜನ ಇದೀವೋ ಅಷ್ಟು ನಾವು ಒಗ್ಗಟ್ಟಿನಿಂದ ಇದೀವಿ. ನಮ್ದಲ್ಲಿ ಏನು ಯಾವುದೂ ತಾಪತ್ರ ಇಲ್ಲ. ಸಣ್ಣ ಪುಟ್ಟ ಇರುತ್ತೆ, ಪಕ್ಷ ಅಂದ್ಮೇಲೆ ಸಣ್ಣ ಸಣ್ಣ ಪುಟ್ಟ ಇರುತ್ತೆ. ಅದನ್ನ ಏನಾದ್ರು ಇದ್ರೆ ನಿಮ್ಮ ಸಹಕಾರದೊಂದಿಗೆ ನಾವು ನಮ್ಮ ಎಲ್ಲ ಮುಖಂಡರ ಸಹಕಾರದೊಂದಿಗೆ ಅದನ್ನು ಸರಿ ಮಾಡ್ಕೊಂತೀವಿ.
ಸರ್, ಅದು ಕಾಂಗ್ರೆಸ್ ಪಕ್ಷ ಅಲ್ಲ ಅಂತ ಹೇಳ್ತೀರಿ ನೀವು. ಗಲಾಟೆ ಮಾಡಿದವರು. ಯಾವ ಪಕ್ಷದವರು?
ನೀವೇ ಕೇಳಿ ಅವ್ರನ್ನ. ನಮ್ಮ ಕಾಂಗ್ರೆಸ್ ಪಕ್ಷದ ಯಾವುದೇ ಸಮಯ ಸಭೆ ಸಮಾರಂಭಕ್ಕೆ ಬರಲಿಲ್ಲ, ಯಾವುದೇ ಪ್ರೋಗ್ರಾಮ್ ಬರಲಿಲ್ಲ ಅಂದ್ರೆ ನೀವು ಯಾವ ಪಕ್ಷದವರು ಅಂತ ನೀವು ಕೇಳಿ, ನಮಗೇನ್ ಗೊತ್ತು?
ಅದೇನೋ ಲೆಟರ್ ಕೊಟ್ಟು ಅದೇನೋ ಸ್ವಲ್ಪ ಮನಸ್ತಾಪಗಳಾಗಿದೆ.
ಓಕೆ, ನಂಗ್ಲಿ ಸಬ್ ಇನ್ಸ್ಪೆಕ್ಟರ್ ಲೆಟರ್ ವಿಚಾರನೂ ನನಗೆ ಗೊತ್ತಿಲ್ಲ, ಅವ್ರ ವಿಷಯನೂ ನನ್ಗೆ ಗೊತ್ತಿಲ್ಲ.
ಏನೋ ದುಡ್ಡು ವಿಚಾರ
ಯಾವ್ದಿಲ್ಲ ಬಿಡ.
ಯಾವುದೂ ಇಲ್ಲ.
ಸುಮ್ನೆ ಹೇಳ್ತಾ ಹೋಗ್ಬೇಡ ನೀನು. ಎಲ್ಲ ಇರುತ್ತೆ, ಏನ್ ಸಣ್ಣ ಪುಟ್ಟ ಇರುತ್ತೆ, ಅದೆಲ್ಲ ವ್ಯತ್ಯಾಸ ಇರುತ್ತೆ.
ఉండండి, చెప్తానండు.
ಲೆಟರ್ ಕೊಟ್ಟು
ಇರುತ್ತೆ. ಹಾ ಹಾ ಓಕೆ. అంతే అంతే అంతే.
ಒಂದ್ ನಿಮಿಷ.